ಕೃಷಿಪ್ರಿಯ ಮಹಿಳಾ F P O ಮಾಧ್ಯಮದಿಂದ ಮಹಿಳಾ ಸಬಲೀಕರಣಕ್ಕೆ ದೊರೆಯುತ್ತಿದೆ ಸಕ್ಷಮ ಅವಕಾಶ. ಕೃಷಿಪ್ರಿಯ ಸಂಸ್ಥೆಯು ರೈತ ಮಹಿಳೆಯರ ಏಳಿಗೆಗಾಗಿ ಸದಾ ಶ್ರಮಿಸುತ್ತಿದೆ. ಮಹಿಳೆಯರ ಸಬಲೀಕರಣಕ್ಕೆ ನಾವು ಹೆಚ್ಚು ಒತ್ತು ನೀಡುತ್ತಿದ್ದೇವೆ. ಸಂಸ್ಥೆಯ ಮಾಧ್ಯಮದಿಂದ ಕೇಂದ್ರ ಸರ್ಕಾರವು ಮಹಿಳೆಯರಿಗಾಗಿ ನೀಡಿದ ಹಲವಾರು ಯೋಜನೆಗಳ ಲಾಭವನ್ನು ಮಹಿಳೆಯರು ಪಡಿಸಿಕೊಳ್ಳಬೇಕು. ಸ್ವಸಹಾಯ ಸಂಘದ ಮಹಿಳೆಯರು ಉತ್ಪಾದಿಸುವ ವಸ್ತುಗಳಿಗೆ ಹೆಚ್ಚಿನ ಮಾರಾಟದ ವ್ಯವಸ್ಥೆ ಕಲ್ಪಿಸಲು ಕೈ ಜೋಡಿಸಿದೆ ಜೊಲ್ಲೆ ಗ್ರೂಪ್. ಮುಂದೆ ಕೂಡ ಹೆಚ್ಚಿನ ಮಾರಾಟದ ವ್ಯವಸ್ಥೆ ಮಾಡಿ ಈ ಭಾಗದ ರೈತ ಮಹಿಳೆಯರ ಕಲ್ಯಾಣಕ್ಕಾಗಿ ಶ್ರಮಿಸಲಾಗುವುದು. ಸೌ ಶಶಿಕಲಾ ಜೊಲ್ಲೆ ಇವರು ಅಭಿಪ್ರಾಯ.
ಎಲ್ಲ ಗಂಡ್ಮಕ್ಳು ಕೃಷಿಕರು ಅಂತಂದಾಗ ಆ ರೈತ ಮಹಿ- ಕುಟುಂಬದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಮಹಿಳೆ ಕೂಡ ಕೃಷಿ ಮಹಿಳೆನೇ ಆಗಿರ್ತಾಳ. ಆದ್ರೆ ಇತ್ತೀಚಿನ ಒಳಗ ಈ महिला एफ मध्ये आपल्या महिला तिथं सभासद असतात, तुमच्या नावानंच आपण ते देण्याचं व्यवस्था आपण करतोय. तर आणि रೈತ ಸಂಪರ್ಕमध्ये जे अ, पाऊस सुरू होत आहे, पेरणी सुरू होत आहे, त्यावेळेला बी बी येतात बघा, सोयाबीन, अ, काय काय वेगवेगळं धान्य येतात, ते बिया देखील इथून आम्ही सप्लाय करतोय आणि ते पण खूप चांगल्या पद्धतीनं ह्या एफ पी मध्ये सुरुवात झालेलं आहे. आणि ते तुम्ही औषध मारायचं पंप असू देत किंवा स्प्रे स्प्रे पंप असू देत किंवा अ, कीटनाशक, हे सगळं तिथून आपण विक्री करत असतोय. त्या पद्धतीनं अ, नबार्ड हे संस्था आपल्याबरोबर, आपल्या एफ पी ओ बरोबर त्यांनी टायअप करून त्यांचं देखील व्यवस्थितपणे आम्हाला मार्गदर्शन वरचीवर मिळत असतंय आणि
ಬೇಡಕಿಹಾಳ ಗ್ರಾಮದಲ್ಲಿ ಜರುಗಿದ ಕೃಷಿಪ್ರಿಯ ಮಹಿಳಾ ರೈತ ಉತ್ಪಾದಕರ ಕಂಪನಿ ಲಿಮಿಟೆಡ್ ಬೇಡಕಿಹಾಳ ಇದರ ನಾಲ್ಕನೇ ವಾರ್ಷಿಕ ಸರ್ವ ಸಾಧಾರಣ ಸಭೆಯ ಪ್ರಾರಂಭದಲ್ಲಿ ಉಪಸ್ಥಿತ ಗಣ್ಯಮಾನ್ಯರ ಅಮೃತ ಹಸ್ತದಿಂದ ಸಸಿಗೆ ನೀರು ಹಾಕಿ ಸಭೆಗೆ ಚಾಲನೆ ನೀಡಲಾಯಿತು. ಜೊತೆಗೆ ಉಪಸ್ಥಿತ ಗಣ್ಯಮಾನ್ಯರ ಸ್ವಾಗತ ಸತ್ಕಾರ ಮಾಡಲಾಯಿತು. ಸಂಸ್ಥೆಯ ಅಧ್ಯಕ್ಷರಾದ ಸೌ ಚಂದನ ಮುರಾಬಟ್ಟೆ ಇವರಿಂದ ಪ್ರಾಸ್ತಾವಿಕ, ವಾರ್ಷಿಕ ಲೆಕ್ಕ ಪರಿಶೋಧನಾ ವರದಿ, ಇಕ್ವಿಟಿ ಅನುದಾನ, ಕೃಷಿ ಉಪಕರಣಗಳ ಪೂರೈಕೆ, ಕೃಷಿ ಉತ್ಪನ್ನಗಳ ವಿಲೇವಾಟು ಮತ್ತು ವಿವಿಧ ವಿಷಯಗಳನ್ನು ಮಂಡಿಸಿ ಅನುಮೋದನೆ ಪಡೆಯಲಾಯಿತು. ಜೊತೆಗೆ ವಯಸ್ಕರ ವೇತನ, ವಿಧವಾ ವೇತನ, ಅಂಗವಿಕಲ ವೇತನ, ಮುಖ್ಯಮಂತ್ರಿ ಪರಿಹಾರ ನಿಧಿ ಆದೇಶ ಪ್ರಮಾಣ ಪತ್ರ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ತುಕ್ಕಾನಟ್ಟಿ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಸೌ ರೇಖಾ ಕಾರಬಾರೆ ಇವರು ಕೃಷಿ ವಿಜ್ಞಾನ ಕೇಂದ್ರದ ಕಾರ್ಯ ಮತ್ತು ಸೌಕರ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಒಟ್ಟಿನಲ್ಲಿ ಮಹಿಳಾ ಸಬಲೀಕರಣಕ್ಕೆ ಪ್ರೋತ್ಸಾಹನೆ, ಮಾಹಿತಿ ವಿವರಣೆಗಳೊಂದಿಗೆ ಜರುಗಿದ ವಾರ್ಷಿಕ ಸಭೆಯಲ್ಲಿ ರೈತರಿಗೆ ಸರ್ಕಾರದಿಂದ ದೊರಕುವ ಬೀಜ, ಔಷಧಿ, ಉಪಕರಣ ಮುಂತಾದವುಗಳನ್ನು ಒದಗಿಸಿಕೊಡುವ ಭರವಸೆ ನೀಡಲಾಯಿತು. ಈ ವೇಳೆ ಸಂಘದ ಸದಸ್ಯರು ಸೌ ವನಿತಾ ಅರಗೆ ಇವರು ಉಪಸ್ಥಿತರೆಲ್ಲರಿಗೆ ವಂದನೆಗಳನ್ನು ಸಲ್ಲಿಸಿದರು. ಈ ವೇಳೆ ಕೃಷಿ ಇಲಾಖೆ ಅಧಿಕಾರಿ ಶ್ರೀ ದೀಪಕ ಕೌಜಲಗಿ, ಹಾಲ್ಶುಗರ್ ಉಪಾಧ್ಯಕ್ಷರು ಶ್ರೀ ಪವನ್ ಪಾಟೀಲ, ಸಂಚಾಲಕರು ಶ್ರೀ ಜಯಕುಮಾರ್ ಖೋತ್, ಶರದ್ ಜಂಗಟೆ, ಯುನುಸ್ ಮುಲ್ಲಾ, ಸ್ಥಾನಿಕ ಮುಖಂಡರು ಮಲಗೊಂಡ ಪಾಟೀಲ, ರಾಮಚಂದ್ರ ಡೊಮನೆ, ಬಾಬಾಸಾಹೇಬ ಉಪಾಧ್ಯಾಯ, ಸಂಜಯ ಪಾಟೀಲ, ಸುರೇಶ್ ಖೋತ.
ಅಣ್ಣಾ ಪಾಟೀಲ, ಸಿಇಒ ಶ್ರೀ ಆದೇಶ ಕುಲಕರ್ಣಿ, ಕೃಷಿಪ್ರಿಯ ಮಹಿಳಾ ಸಂಘದ ನಿರ್ದೇಶಕರ ಮಂಡಳಿ ಉಪಾಧ್ಯಕ್ಷೆಯರು ವೈಶಾಲಿ ಖರಾಡೆ, ಸದಸ್ಯರು ಮನಿಷಾ ಪಡಲಿಹಾಳೆ, ಸುಜಾತಾ ಥರಕರ, ರಾಜಶ್ರೀ ಪಾಟೀಲ, ಮಹಾದೇವಿ ಬನ್ನೆ, ಕುಂದನ್ ನಿರ್ವಾಣಿ, ಸರೋಜಿನಿ ಕಾಂಬಳೆ, ಬಿಸ್ಮಿಲ್ಲಾ ಅಪ್ರಾಜ್, ಸಂಘದ ಸಿಬ್ಬಂದಿ ವರ್ಗ ಜೊತೆಗೆ ಕಾರ್ಯಕರ್ತರು ಮತ್ತು ಮಹಿಳೆಯರು ಉಪಸ್ಥಿತರಿದ್ದರು. ಸಮಾಜ ಕಾರ್ಯ ನ್ಯೂಸ್ಗಾಗಿ ಬೇಡಕಿಹಾಳದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.